ಹಗೆಯ ಹೆಂಗಳ ನರಮನೆಗಳೊಳು ಪೊಗಿಸಲಾಗದು ತನಗವರು ಹೇಳಿಗೆಯ ಹಾವಿನ ಓಲು ಸುಖತರವಲ್ಲವರೇ ನೃಪರ. ಮಗಳ ಮಕ್ಕಳ ದೆಸೆಯವರ ನೋಲಗಿಸುವರ ಬಾಹತ್ತರ ನಿಯೋಗಿಗಳ ನಂಬುದುಚಿತವೇ ಹೇಳೆಂದನಾ ಶಕುನಿ. ದೈವ ಹೊಡೆದಂದದಲ್ಲಿ ಬೆರೆತು ಸ್ವಭಾವಲಯದಲ್ಲಿ ಗರ್ವ ವಿಭ್ರಮ ಭಾವಭೂಷಿತನಾಗಿ ವೈಹಾಯಸವನೀಕ್ಷಿಸುತ್ತ ಹಾವಿನಂದದೊಳಿರದೆ ಹಾಸ್ಯರಸಾವಲಂಬನನಾಗದೆಯು ಸುಖಜೀವಿಯಾಗಿಹುದುತ್ತಮವು ಕೇಳೆಂದನಾ ಶಕುನಿ. ಹೀನಮುಖ ಬಹುಮುಖ ಪರಾಂಗುಖ ದೀನಮುಖ ವಾಚಾಲ ಮುಖ ವಜ್ಞಾನ ಮುಖವಂತರ್ಮುಖ ಬಹಿರ್ಮುಖದ ಕಾರ್ಯದಲ್ಲಿ ಆ ನರೇಂದ್ರನ ವರ್ತನಕ್ಕೆ ದುಸ್ಥಾನವಾಗದೆ ಬಿಡದು ಸಂಶಯವೇನಿದಕ್ಕೆ ಕುರುರಾಯ ಚಿತ್ತೈಸೆಂದನಾ ಶಕುನಿ. ಶಯನದಲ್ಲಿ ವಹ್ನಿಯಲಿ ವೈಹಾಳಿಯಲಿ ಬೇಟೆಯಲೂಟದಲ್ಲಿ ಕೇಳಿಯಲಿ ಸುರತ ಕ್ರೀಡೆಯಲಿ ಮಜ್ಜನದ ಸಮಯದಲ್ಲಿ ಜಯದ ಜೋಕೆಯ ಲೋಲಗದ ಮರವೆಯಲಿ ವಾರ ಸ್ತ್ರೀಯರುಗಳಲ್ಲಿ ಲಯವನೈದಿಸಬಹುದು ಚಿತ್ತೈಸೆಂದನಾ ಶಕುನಿ.
ಶತ್ರುಗಳ ಸ್ತ್ರೀಯರನ್ನು ಅರಮನೆಯಲ್ಲಿ ಹೊಗಿಸಬಾರದು. ಅವರ ಬರುವಿಕೆಯು ಹಾವನ್ನು ಕರೆದು ಮನೆಯೊಳಗೆ ಹೊಗಿಸಿದ ಹಾಗೆ ಸುಖವನ್ನು ತರುವುದಲ್ಲ. ಶತ್ರುರಾಜರ ಮಗಳು ಮಕ್ಕಳುಗಳನ್ನು ಓಲೈಸುವ ರಾಜದೂತರನ್ನು ನಂಬುವುದು ಉಚಿತವೇ? ನೀನೇ ಹೇಳು. ಸಭೆಯಲ್ಲಿ ರಾಜನು ದೆವ್ವ ಹಿಡಿದವನಂತೆ ಗರ್ವವನ್ನು ಪ್ರದರ್ಶಿಸುವ ಭಾವದಿಂದ ಆಕಾಶವನ್ನು ನೋಡುತ್ತಾ ಹಾವಿನಂತೆ ಬುಸುಗುಟ್ಟುತ್ತಾ ಇರದೆ, ಅದಕ್ಕೆ ಪ್ರತಿಯಾಗಿ ಅತಿಶಯವಾಗಿ ನಗುತ್ತಲೂ ಇರದೆ ಗಂಭೀರವಾಗಿ ಸುಖಿಯಾಗಿ ವರ್ತಿಸುವುದು ಉತ್ತಮ. ಹೀನ ಮುಖ, ಅನೇಕ ಭಾವಗಳನ್ನು ಪ್ರದರ್ಶಿಸುವ ಮುಖ, ಎತ್ತಲೋ ತಿರುಗಿ ಚಿಂತಿಸುವ ಮುಖ, ದೈನ್ಯವನ್ನು ಪ್ರದರ್ಶಿಸುವ ಮುಖ, ಬಹುವಾಗಿ ಮಾತನಾಡುವ ಮುಖ, ಅರಿಯದ ಮುಖ, ಅಂತರ್ಮುಖ ಬಹಿರ್ಮುಖಗಳನ್ನು ತನ್ನ ಕರ್ತವ್ಯದಲ್ಲಿ ಪ್ರದರ್ಶಿಸುವ ರಾಜನ ವರ್ತನೆಯು ದುಸ್ಥಾನಕ್ಕೆ ಹೋಗದೆ ಬಿಡುವುದಿಲ್ಲ. ಆಸ್ಥಾನದಲ್ಲಿ ಪರಿವಾರದೊಡನೆ ವರ್ತಿಸುವಾಗ ಮೇಲ್ಕಂಡ ಯಾವ ಭಾವನೆಗಳನ್ನೂ ರಾಜನು ತೋರಿಸಕೂಡದು. ಇದರಲ್ಲಿ ಯಾವ ಸಂಶಯವೂ ಬೇಡ.
ಶತ್ರುರಾಜರನ್ನು ಮಲಗಿದಾಗ, ಬೆಂಕಿಯಲ್ಲಿ, ವಿಹಾರ ಕಾಲದಲ್ಲಿ, ಬೇಟೆಯಾಡುವಾಗ, ಊಟದಲ್ಲಿ, ಆಟದಲ್ಲಿ, ಸುರತದಲ್ಲಿ, ಸ್ನಾನ ಮಾಡುವಾಗ, ವಿಜಯೋತ್ಸವದ ಸಂದರ್ಭದಲ್ಲಿ, ಆಸ್ಥಾನದಲ್ಲಿ, ಮರೆತಾಗ ವಾರಸ್ತ್ರೀಯರಿಂದ ನಾಶ ಮಾಡಿಸಬಹುದು.